ರು ಇವತ್ತು ನಮ್ಮ ಅಂಕಲ್ಗುಡ್ ಕೆತ್ತ ಪಿ ಕೆ ಪಿ ಎಸ್ ಬೋರ್ಡ್ ಮೀಟಿಂಗ್ ಆಗ್ಬೇಕಾಗಿತ್ತು ಕರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಕ್ಕಂ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗ್ ಮುಂದೆ ಹಾಕಿದ್ದಾರೆ ಇದ್ರೊಳಗೆ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ ಮಣ್ಣಿಂದ ಹೇಳತಿವ ನಮ್ಮ ತಾಲೂಕು ಏನ್ ನಡ್ದಿತಿ ನೀವು ಕಣ್ಣು ಮುಚ್ಚ ಕೂತೀರ ಅಂತ ಕೇಳ ಕೇಳಾತಿವಿ ಯಾರು ರೆಸ್ಪಾನ್ಸಿಬಲ್ ತೊಳಕ್ ತಯಾರಿಲ್ಲ ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರನೇ ಹೇಳಕ್ ಇಚ್ಛೆ ಪಡ್ತೀನಿ ಈ ರಾಜ್ಯ ಸರ್ಕಾರ ಐತೋ ಸತ್ತೆ ಐತೋ ನೀವು ವಿಚಾರ ಮಾಡಿ ಮತ್ತೆ ಒಂದು ಈ ಡಿಸೀಸ್ ಬ್ಯಾಂಕ್ ಇಲೆಕ್ಷನ್ ಈ ನಮ್ನಿ ದಬ್ಬಾಳಿಕೆಯಿಂದ ಮಾಡೋದಿದ್ರೆ ನಮ್ಮ ಜನಾನು ಕೈಯಾಗ ತೋತೈತಿ ನಿಮ್ಮ ನಿಮ್ ಜಿಲ್ಲಾ ಜಿಲ್ಲಾ ಆಡಳಿತ ಏನ್ ಮಾಡ್ ನೋಡಕ್ ನಾವು ಗಟ್ಟದ ಅಲ್ಲ ನೀವು ನೀವು ನಿನ್ನಿಂದ ಗಮನಿಸ್ತಾ ಇದ್ರಿ ಬಸ್ವಾಡ್ದಾಗ ಏನಾದ್ರು ದೊಡ್ಡವಾಡ್ದಾಗ ಏನಾದ್ರು ನೀವು ಎಲ್ಲಾರು ನೋಡತೀರಿ ಮಾಧ್ಯಮ ಮತ್ ಮಿತ್ರ ನೋಡತೀರಿ ಹಾ ಮದುವೆಡ್ಯಾಗು ಆತು ಖರೆ ಜಿಲ್ಲಾಡೋದ್ ಕಣ್ಣ ಮುಂಚೆ ಕುತ್ರ ಹೆಂಗೆ ಹೆಂಗೆ ಹೆಂಗ್ ಡೆಮೋಕ್ರಸಿ ನಡೆಯುತ್ತೆ ಬಸ್ ಅಲ್ಲ ಈ ಈ ಮಾತು ಈ ಮಾತು ನೀವು ಜಿಲ್ಲಾ ಹೆಸರಿ ಮಂತ್ರಿ ಕೇಳ್ರಿ ಅಲ್ಲ ನಾವು ಕಳೆದ ಎರಡು ದಿವ್ಸದಿಂದ ರಿಕ್ವೆಸ್ಟ್ ಮಾಡತ್ತೇವು ಡಿ ಸಿ ಎ ಸಿ ಎಸ್ ಪಿ ಡಿ ಎಸ್ ಬಿ ನಿನ್ನೂ ನೀವು ಬಂದಾಗ ನಾ ಡಿ ಎಸ್ ಬಿ ಜೊತೆ ಮಾತಾಡತ್ತೀನಿ ಯಾರೋ ಜವಾಬ್ದಾರಿ ತೋ ಹಾಕ್ತಾರಿಲ್ಲ ಒಬ್ಬರ ಮೇಲೆ ಬ್ಲೇಮ್ ಗೇಮ್ ನಮಗ ನಮಗ ರೆಕ್ವನ್ ಕೊಟ್ಟಿಲ್ಲ ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ ಅಲ್ಲ ಕಣ್ಣು ಮುಚ್ಕೋತಾರೋ ಜಿಡ ಅಲ್ಲ ಇದು ಬಿಜೆಪಿ ಶಾಸಕನಿಗೂ ಹಿಂಗೈತ್ ಪರಿಸ್ಥಿತಿ ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳು ಮುಕ್ಳಿಂದ ಓಡಿ ಬರ್ತಾರಲ್ಲ ಈ ಯುವ ಜನ ನಮ್ ಕಡೆ ಅಲ್ಲ ಯಾರ ನೀಗಂಗಿಲ್ಲ ಅವ್ರು ಗಲಾಟೆ ಮಾಡ್ತಾರ ನೀಗವ್ರ ಗಲಾಟೆ ಮಾಡ್ತಾರು ಇವಾಗ ಏನಾಯ್ತು ಇಲ್ಲದ ಕಾರಣ ಮುಂದಾಗಿದೆ ಒಳಗ ಬಿಡ್ವಾರ ಮತ್ತೊಂದ್ ಟೈಮಿಂಗ್ ಇರ್ತೈತಿ ಆ ಟೈಮಿಂಗ್ ಮೀರಿದ್ಮೇಲೆ ಒಳಗೆ ಬಂದ್ರು ಇಲ್ಲ ಬೋರ್ಡ್ ಮೀಟಿಂಗ್ ಅದಕ್ಕೆ ಮುಂದೆ ಹಾಕ್ಯಾರು ಮುಂದಿನ ಏಳು ದಿವಸ ನೋಟಿಸ್ ಕೊಟ್ಟ ಮತ್ತೆ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ